ಸಿದ್ಧಸದ್ಗುರುಪಾದಾಬ್ಜಂ ಜನನೀ ಜನಕಸ್ತಥಾ ತತ್ವೋಪದೇಶಕರ್ತಾರಂ ನತ್ವಾ ಭಕ್ತಿಪುರಸ್ಸರಂ. ಸರ್ವಮಂಗಲಮಾಂಗಲ್ಯೆ ಶಿವೇ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ, ನಾರಾಯಣಿ ನಮೋಸ್ತುತೆ. ಪರಮ ಪೂಜ್ಯ ಪ್ರಾತಸ್ಮರಣೀಯ ಅದ್ವೈತ ಸಾರ್ವಭೌಮ ಚಕ್ರವರ್ತಿಗಳು, ಪರಶಿವನ ಪರಾವತಾರಿಗಳು, ಭಕ್ತಕಾಮಕಲ್ಪದ್ರುಮರೆನಿಸಿದ ಜಾತ್ಯತೀತ ಜಗದ್ಗುರು ಶ್ರೀ ಸಿದ್ಧಾರೂಢರನ್ನು ಎನ್ನ ಹೃತ್ಪದ್ಮದಲ್ಲಿ ಧ್ಯಾನಿಸಿಕೊಂಡು, ಗ್ರಾಮಾಧಿಷ್ಠಾತೃದೇವತಾ ಭಗವಂತನ ಪರಾವತಾರಿಯಾಗಿರುವ ಮಲ್ಲಿಕಾರ್ಜುನನ ಪವಿತ್ರಡಿದಾವರೆಗಳನ್ನು ಮನಮಂದಿರದಲ್ಲಿ ಸ್ಥಾಪಿಸಿಕೊಂಡು, ಜಗಜ್ಜನನಿ ಆದಿಶಕ್ತಿ ಭ್ರಮರಾಂಬೆಯ ಪವಿತ್ರ ಅಡಿದಾವರೆಗಳನ್ನು ಮನಮಂದಿರದಲ್ಲಿ ಸ್ಥಾಪಿಸಿಕೊಂಡು, ತತ್ಸ್ವರೂಪರು ಲೋಕ ಕಲ್ಯಾಣ ಹಿತಚಿಂತಕರು ಅನಂತ ಕಲ್ಯಾಣ ಗುಣಗಣ ಸಮನ್ವಿತ ಪರಮಪೂಜ್ಯ ಪ್ರಾತಸ್ಮರಣೀಯ ಶ್ರೀ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ತಂದೆಯ ಪವಿತ್ರಡಿದಾವರೆಗಳಲ್ಲಿ ಅನಂತ ಕೋಟಿ ಭಕ್ತಿಪೂರ್ವಕ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ತತ್ಸ್ವರೂಪರು ಅಕ್ಕನ ಪರಾವತಾರಿಗಳು ಮುಮುಕ್ಷುಗಳ ಮಹಾಮಾತೆ ಎನ್ನ ಆತ್ಮಕಲ್ಯಾಣ ಕರ್ತೃಗಳಾದ ಪರಮಪೂಜ್ಯ ಪ್ರಾತಸ್ಮರಣೀಯ ಶ್ರೀ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಮಾತೋಶ್ರೀಯವರ ಪಾವನ ಪಾದಾರವಿಂದಕ್ಕೂ ಅನಂತ ಕೋಟಿ ಭಕ್ತಿಪೂರ್ವಕ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಸಂಗೀತ ಕಲಾ ಬಳಗಕ್ಕೂ ಅನಂತ ಭಕ್ತಿ ನಮನಗಳನ್ನು ಆಚರಿಸಿ, ಸತ್ಸಂಗ ಸಮ್ಮೇಳನದಲ್ಲಿ ಭಾಗಿಗಳಾಗಿ ಜ್ಞಾನಾಮೃತವನ್ನು ಪಾನ ಮಾಡಲು ಬಂದಿರುವ ಎನ್ನ ಆತ್ಮೀಯ ಶರಣು ತಂದೆ ತಾಯಿಗಳೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಸುಕ್ಷೇತ್ರ ಹಿರೇಬೇವನೂರು ಗ್ರಾಮದಲ್ಲಿ ಮಲ್ಲಿಕಾರ್ಜುನನ ಚೆಟ್ಟಿ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಹಮ್ಮಿಕೊಂಡು ಬರಲಿರುವ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಕಾರ್ಯಕ್ರಮ ಬಹು ವಿಜೃಂಭಣೆಯಿಂದ ಮಾಡಬೇಕಂತಕ್ಕಂಥ ಸಂಕಲ್ಪವನ್ನಿಟ್ಟುಕೊಂಡು ಇವತ್ತಿನ ದಿವಸ ಕಾರ್ಯಕ್ರಮವನ್ನು ನಾವೆಲ್ಲ ಪ್ರಾರಂಭ ಮಾಡಿದ್ದೀವಿ. ಇವತ್ತಿನ ಈ ಚಿಂತನೆಗೆ ಇಟ್ಟುಕೊಂಡಿರ್ತಕ್ಕಂಥ ವಿಷಯ ಜಗಜ್ಯೋತಿ ಬಸವೇಶ್ವರರ ಅತ್ಯಮೂಲ್ಯವಾಗಿರ್ತಕ್ಕಂಥ ಒಂದು ವಚನ. ಶರಣರು ಸಂತರು ನಮ್ಮೆಲ್ಲರ ಕಲ್ಯಾಣಾರ್ಥವಾಗಿ ತಾವು ಕಂಡುಂಡ ಅನುಭವವನ್ನು ವಚನ ರೂಪದಲ್ಲಿ, ಪದ್ಯ ರೂಪದಲ್ಲಿ, ಗದ್ಯ ರೂಪದಲ್ಲಿ ನಮ್ಮೆಲ್ಲರ ಮುಂದೆ ಬರೆದಿಟ್ಟಿದ್ದಾರೆ. ನಮ್ಮ ಕೆಲಸ ಏನದರಿ ಅಂದ್ರೆ ಅವರ ಮಾತುಗಳನ್ನು ಚಿಂತನ ಮಾಡಿ ನಾವು ಅವರು ನಡೆದಿರ್ತಕ್ಕಂಥ ದಾರಿ ಒಳಗೆ ನಡೆದ್ವಿ ಅಂದ್ರೆ ನಾವು ಶರಣರಲ್ಲಿ ಒಂದಾಗಲಿಕ್ಕೆ ಬರ್ತದ ಅಂತ. ಪ್ರತಿಯೊಬ್ಬ ಮನುಷ್ಯನ ಗುರಿ ಏನಿರಬೇಕು ಅಂತ ಕೇಳಿದ್ರ, ಮಾನವತ್ವದಿಂದ ಮಹಾದೇವನ ಎತ್ತರಕ್ಕೆ ನಾವೆಲ್ಲ ಹೋಗಬೇಕಾಗ್ಯದ, ಜೀವನಿಂದ ಪರಮಾತ್ಮನಾಗಬೇಕಾಗ್ಯದ. ಅಂತೆ ಮಹಾತ್ಮರು ಕಾಲ ಕಾಲಕ್ಕೆ ಅವತಾರವನ್ನು ತೊಟ್ಟು ನಮ್ಮೆಲ್ಲರನ್ನ ಎಚ್ಚರ ಮಾಡ್ತಾ ಇದ್ದಾರಪ್ಪ. ಮನುಷ್ಯನಾಗಿ ಹುಟ್ಟಿ ದನ ಆಗಿ ಸಾಯೋದು ಬೇಡ, ಮನುಷ್ಯನಾಗಿ ಹುಟ್ಟಿ ಪರಮಾತ್ಮನಾಗಿ ಹೋಗುವಂತ. ಶರಣರು ನಮ್ಮಂತೆ ಮಾನವ ದೇಹವನ್ನು ತೊಟ್ಟು ಬಂದಿದ್ರು ಕೂಡ ಅವರು ಕಾಯ ವಾಚ ಮನಸ ಸತ್ಯ ನಿಷ್ಠೆ ಕಾಯಕವನ್ನು ನಂಬಿ ಭಗವಂತನನ್ನು ಭಜಿಸಿ ಪರಮಾತ್ಮನಾಗಿರ್ತಕ್ಕಂಥ ಇತಿಹಾಸವನ್ನು ನಾವೆಲ್ಲ ಕೇಳ್ತಾ ಇದ್ದೀವಿ. ಅಂತಹ ಶರಣರಲ್ಲಿ ಒಬ್ಬರಾಗಿರ್ತಕ್ಕಂಥವರು ಭಕ್ತಿ ಭಾಂಡಾರಿ ಜಗಜ್ಯೋತಿ ಬಸವೇಶ್ವರರು ಅಂತ ನಾವೆಲ್ಲ ಕೇಳ್ತೀವಿ. 12ನೇ ಶತಮಾನದಲ್ಲಿ ಆಗಿ ಹೋಗಿದ್ರು ಕೂಡ ಇವತ್ತು ನಾವೆಲ್ಲ ಅವ್ರನ್ನ ನೆನಪು ಮಾಡ್ತಾ ಇದ್ದೀವಿ ಅಂತ ಕೇಳಿದ್ರ, ಯಾಕೆ ನೆನಪು ಮಾಡಾಕತ್ತೀವಿ ಅವ್ರನ್ನ? ಇಲ್ರಿ, ಬಸವಣ್ಣ ಪ್ರಧಾನಮಂತ್ರಿ ಇದ್ದ, ಅದಕ್ಕೆ ನೆನಪು ಮಾಡ್ತೀವಿ ಅಂತೀರೇನು? ಎಷ್ಟೋ ಮಂದಿ ಮಂತ್ರಿಗಳಾಗಿ ಹೋಗ್ಯಾರ ಕರೆ, ಯಾರ್ದಾರ ನೆನಪು ಉಳ್ದದೇನು? ಯಾರ್ದು ಉಳ್ದಿಲ್ಲ. ರಾಜರದೇ ಉಳ್ದಿಲ್ಲ, ಇನ್ನು ಮಂತ್ರಿಗಳದ್ದು ಎಲ್ಲಿದ್ ಉಳಿಬೇಕು? ಹೌದಿಲ್ರಿ? ಬಸವಣ್ಣನ ನೆನಪು ಎದಕ್ಕೆ ಮಾಡ್ತೀವಿ ಅಂದ್ರೆ ಪರಮಾತ್ಮನ ಭಕ್ತಿಯನ್ನ ಮಾಡಿ ಪರಮಾತ್ಮನನ್ನ ಸಾಕ್ಷಾತ್ಕಾರ ಮಾಡಿಕೊಂಡಿದ್ದಾನಲ್ಲ ಪುಣ್ಯಾತ್ಮ, ಅದಕ್ಕೆ ಭೌತಿಕ ಶರೀರವನ್ನು ಕಳೆದಿದ್ರೂ ಸಹಿತ ಕೀರ್ತಿ ರೂಪದಿಂದ ಅಮರನಾಗಿ ಉಳಿದ ಬಸವಣ್ಣ. ಆ ನಿಟ್ಟಿನೊಳಗೆ ನಾವೆಲ್ಲ ಸಾಗಬೇಕಾಗಿತ್ತು ಅಂದ್ರೆ ಅವರು ಯಾವ ರೀತಿಯಿಂದ ಭಕ್ತಿಯನ್ನು ಮಾಡಿದಾರ. ನೀವು ಮಾಡ್ತೀರಿ ಭಕ್ತಿ, ಮಾಡಂಗಿಲ್ಲ ಅಂತಲ್ಲ. ನೋಡ್ರಿ, ದಿನಾ ದೇವ್ರಿಗೆ ಬರ್ತೀರಿ, ನಮಸ್ಕಾರ ಮಾಡ್ತೀರಿ, ಏನೆಲ್ಲ ಬೇಡ್ಕೋತೀರಿ, ಬೇಡ್ಕೋತೀರಿ ಇಲ್ಲೋ?
ದೇವ್ರಿಗೆ ಹೋಗಿ ಏನು ಬೇಡ ಅಂತ ಹಂಗ ಬಂದವ್ರು ಇದ್ದಿರೇನು ಹೇಳ್ರಿ ನೋಡೋಣ. ನಿಮ್ಮೂರಾಗ ಎಲ್ಲಿ ಹೋದ್ರು ಬೇಡದೆ. ಒಂದೇನಾರ ವಿಭೂತಿ ಕುಂಕುಮ ಹಚ್ಚಿದ ಗಿಡ ಕಾಣ್ತಂದ್ರೆ ಅದಕ್ಕೂ ಸುತ್ತಾಕಿ ಬೇಡಿದ್ವಿ, ಹೌದ್ರಿ? ಬೇಡುವುದು ನಮ್ಮ ಸ್ವಭಾವ. ಮಹಾತ್ಮರಂತರ ಎಲ್ಲಿ ಹೋದ್ರು ಬಿಕಾರಿನೇ ಆಗೋದು ಕಲ್ತಿ ಸಾವ್ಕಾರ ಯಾವಾಗ ಆಗತಿ ಅಂತಾರ. ಬೇಡವ್ರಿಗೆ ಏನಂತಾರ? ಬೇಡವನೇ ಬಿಕಾರಿ ಅಂತ. ಸಾಕಪ್ಪ ಅಂದೆ ಅಂದ್ರ ನಿನ್ನಂಥ ಸಾವ್ಕಾರ ಯಾರು ಇಲ್ಲ ಪ್ರಪಂಚದೊಳಗೆ. ಸಾಕನ್ನ ಬುದ್ಧಿ ಯಾವಾಗ ಬರ್ತದಂದ್ರ ಅಧ್ಯಾತ್ಮದೊಳಗೆ ಬಂದು ಪರಮಾತ್ಮನನ್ನ ಸಂಪೂರ್ಣವಾಗಿ ಯಾವನು ನಂಬಿರ್ತಾನ ಅಂತ ಭಕ್ತನೇ ಪ್ರಪಂಚದ ವಿಷಯಗಳಿಂದ ವೈರಾಗ್ಯವನ್ನು ಕಂಡುಕೋತಾನ. ಅದಕ್ಕೆ ಬಸವಣ್ಣ ಭಕ್ತಿ ಭಾಂಡಾರಿ ಅಂತ ಕರೆದೀವಿ ನಾವು. ಭಾಂಡಾರಿ ಅಂದ್ರೇನು? ಆ ಭಂಡಾರ ಇರ್ತಾವಲ್ಲ, ಅದ್ರೊಳಗಿಂದ ಎಷ್ಟು ಖರ್ಚು ಮಾಡ್ತೀವಲ್ಲ ಸವಿಯಂಗಿಲ್ಲ ಅದು. ಹಂಗ ಭಕ್ತಿ ಅಂತಕ್ಕಂಥದ್ದು ಬಸವಣ್ಣನಲ್ಲಿ ಎಷ್ಟಿತ್ತು ಅಂತ ಅಳತಿ ಮಾಡಕ್ಕೆ ಬರಲಿಲ್ಲ, ಅದಕ್ಕೆ ಭಂಡಾರ ಅಂತ ಕರೆದು ಭಕ್ತಿ ಭಾಂಡಾರಿ ಅನ್ಸ್ಕೊಂಡ. ಹೆಂಗ ಭಕ್ತಿ ಮಾಡ್ಬೇಕ್ರಿ? ನಾವೆಲ್ಲ ಮಾಡ್ತಕ್ಕಂಥ ಭಕ್ತಿ ಪರಮಾತ್ಮ ನಮಗೆ ಒಲಿಲಿಲ್ಲ ಯಾಕ? ನಾವು ದಿನಾ ಬೇಡ್ತೀವಿ, ದಿನಾ ಜಪ ಮಾಡ್ತೀವಿ, ದಿನಾ ಪೂಜಾ ಮಾಡ್ತೀವಿ, ಒಂದು ದಿನಾರ ನಮ್ಮ ಮುಂದೆ ದೇವರು ಬರಲಿಲ್ಲ, ನಮಗೆ ಪ್ರತ್ಯಕ್ಷ ಆಗಲಿಲ್ಲ, ದರ್ಶನ ಕೊಡಲಿಲ್ಲ, ನಮಗೆ ಶಾಂತಿನೂ ಸಿಗಲಿಲ್ಲ. ಮಹಾತ್ಮರಂತರ ಹೆಂಗೆ ಮಾಡಬೇಕು ಭಕ್ತಿ ಅಂತಕ್ಕಂಥದ್ದು ನಿನಗೆ ಗೊತ್ತಿಲ್ಲ, ಅದಕ್ಕೆ ದೇವರು ದೂರ ಆದ. ಪ್ರಪಂಚದ ಎಲ್ಲ ಬಯಕೆಗಳನ್ನು ತ್ಯಾಗ ಮಾಡಿ ಪರಮಾತ್ಮ ನೀನೊಬ್ಬನೇ ನನಗೆ ಸಾಕು ಅಂತಕ್ಕಂಥ ಸಂಪೂರ್ಣ ಶರಣಾಗತಿ ಯಾವನೊಳಗೆ ಬರ್ತದ ಅವನಿಗೆ ಪರಮಾತ್ಮ ಸಿಗುತ್ತಾನಂತ. ಎಲ್ಲರಿಗೂ ಸುಮ್ಮನೆ ಸಿಕ್ಕಿಲ್ಲ ದೇವರು. ನಾವೆಲ್ಲ ಪ್ರಪಂಚ ಮಾಡಿಕೊಂಡು ದೇವರು ಕಾಣಬೇಕಂತೀವಿ. ಒಂದ್ರೊಳಗೆ ವೈರಾಗ್ಯ ಬಂತಂದರೆ ಮತ್ತೊಂದ್ರೊಳಗೆ ನಮಗ ಭಕ್ತಿ ಹುಟ್ಟುತ್ತದ, ಜ್ಞಾನಕ್ಕೆ ಹೋಗ್ಲಿಕ್ಕೆ ಬರ್ತದ, ಮುಕ್ತಿಯ ಆನಂದವನ್ನು ಅನುಭವಿಸ್ಲಿಕ್ಕೆ ಬರ್ತದ. ಅದಕ್ಕೆ ಬಸವಣ್ಣ ಭಕ್ತಿ ಹೆಂಗಿರಬೇಕು ಅಂತ ಕೇಳಿದ್ರೆ ಭಾಳ ಚಂದ ಹೇಳ್ತಾನ. ನಾವೆಲ್ಲ ದೇವರನ್ನ ಒಲಿಸ್ಕೊಳ್ಳಕ್ಕ ಏನೇನೋ ಪ್ರಯತ್ನಗಳನ್ನು ಮಾಡ್ತಾ ಇದ್ದೀವಲ್ಲ, ಪರಮಾತ್ಮನಿಗೆ ನಮ್ಮಿಂದ ಬೇಕಾಗಿರ್ತಕ್ಕಂಥದ್ದು ಏನದ, ಯಾವುದು ಜರೂರಿ ಅದ, ಏನು ಮಾಡಿದ್ರೆ ಬಹುಬೇಗವಾಗಿ ಪರಮಾತ್ಮ ನಮಗೆ ಸಿಗ್ತಾನ ಅಂತ ಕೇಳಿದ್ರ ಬಸವಣ್ಣನ ಕೇಳಿದ್ರೆ ಹೇಳಿದ, ನೋಡಪ್ಪ, ನಾದಪ್ರಿಯ ಶಿವನೆಂಬರು ನಾದಪ್ರಿಯ ಶಿವನಲ್ಲವಯ್ಯ. ಬಹಳ ಮಂದಿ ಅಂತಾರ ದೇವರು ನಾದಕ್ಕ ಒಲಿತನ ಅಂತ, ಅದಿಲ್ರಿ? ಸಂಗೀತಕ್ಕ ಪರಮಾತ್ಮ ಒಲಿತನಂತ ನಾವು ಅಂತೀವಿ ಕರೆ. ಎಲ್ಲರೂ ಹಾಡ್ತಾರ, ಯಾರಿಗೂ ದೇವರು ಸಿಕ್ಕಿಲ್ಲ. ಸಿಕ್ಕನೇನು ದೇವರು? ಸಿಗಲಿಲ್ಲ. ಯಾಕಂದ್ರ ಪರಮಾತ್ಮನನ್ನ ಒಲಿಸುವಂತ ಭಾವನೆ ಜಾಗೃತ ಆಗಬೇಕಲ್ಲ. ನಾವೆಲ್ಲ ರಾಗ ತಾಳದೊಳಗೆ ಸಿಕ್ಕೊಂಡು ಕುಂತು ಆಡಕತ್ತಿದ್ವಿ ಅಂದ್ರ ಅಲ್ಲಿ ಪರಮಾತ್ಮ ಬರಂಗಿಲ್ಲ ಅಂತಾರ ಅವರು. ಹೆಂಗ ಆಡ್ಬೇಕಂದ್ರ ನಿನ್ನನ್ನ ನೀನು ಮರ್ತಿರಬೇಕು, ಮತ್ತೊಬ್ಬರನ್ನ ಒಲಿಸಬೇಕು ಅಂತಕ್ಕಂಥ ಭಾವ ಕಳೆದಿರಬೇಕು. ತಿಳ್ತಿಲ್ರಿ? ನಾದವನ್ನ ನುಡಿಸ್ಬೇಕಾದ್ರ ರಾವಣ ಎಂಥ ನಾದ ನುಡಿಸ್ತಿದ್ದ ಗೊತ್ತೇನು ನಿಮಗೆ? ಅವನಂತ ನಾದಜ್ಞ ಯಾರೂ ಇರಲಿಲ್ಲ. ನಾದವನ್ನ ನುಡ್ಸಕತ್ತಿದ ಅಂದ್ರ ದೀಪರಾಗ ಆಡಿದ್ರೆ ದೀಪ ಹತ್ತುತ್ತಿದ್ವು ಅಂತ್ರಿ, ವನಸ್ಪತಿಗಳು ಚಿಗಿತಿದ್ವು ಅಂತ. ಎಷ್ಟು ಸಮಸ್ತ ನಾದಗಳ ಸ್ವರಗಳ ಜ್ಞಾನದ ಇಟ್ಟುಕೊಂಡಿರ್ತಕ್ಕಂಥ ಆ ಪುಣ್ಯಾತ್ಮ ರಾವಣ ಇವತ್ತು ರಾಕ್ಷಸನಾಗಿ ಕುಂತ ಪರಮಾತ್ಮ ಅವನು ನುಡಿಸಿದ ನಾದಕ್ಕೆ ಒಲದೇನು? ಹೆಂಗಿರಬೇಕಂತಾರ ಅವರು. ನಾವು ಭಜನಾ ಮಾಡ್ತೀವಿ, ನಿಮ್ಮೂರಾಗ ಭಜನೆ ಇದ್ದಂಗಿಲ್ಲ. ಏನು ಅದಾವು ನೋಡ್ರಿ, ಎಲ್ಲ ಊರಾಗೂ ಭಜನಾ ಮೇಳ ಇರ್ತಾವು. ಎಲ್ಲರ ಅಮಾಶಿ ಹುಣ್ಣಿಮೆ ಹಿಂಗೆ ಮಾಡ್ತಿರ್ತಾರೆ ಎಲ್ಲ ಗುಡಿ ಗುಂಡಾರದೊಳಗೆ ಭಾಳ ಕಡೆ ಮಾಡ್ತಾರೆ. ಬೆಳತನ ಭಜನ ಮಾಡ್ತೀವ್ರಿ ಅಂತಾರೆ, ಒಬ್ಬನಿಗೂ ದೇವ್ರು ಸಿಕ್ಕಿಲ್ಲ ಇನ್ನೂ ತನ. ಹೌದಿಲ್ರಿ? ಯಾಕೆ ಸಿಗ್ಲಿಲ್ಲ ಹೇಳ್ರಿ? ಕುಡಿದು ತಿಂದು ಭಜನೆ ಮಾಡ್ರೆ ದೇವ್ರು ಸಿಗ್ತಾನೇನು? ಹೆಂಗ್ರಿ? ಬೆಳತನ ಭಜನೆ ಮಾಡೋರು ಯಾರೂ ಶುದ್ಧ ಭಜನೆ ಮಾಡಂಗಿಲ್ಲ ಅವರು. ನಿಮ್ಮ ಕಡೆ ಹೆಂಗದಾರ ಗೊತ್ತಿಲ್ಲ, ನಾನು ಆ ಕಡೆ ಹೋಗ್ತಿರ್ತೀನಿ, ಬಿಜಾಪುರ ದಾಟಿ ಇಂಡಿ ಜಮಖಂಡಿ ಕಡೆ ಹೋಗ್ತಿರ್ತೀನಿ. ಎಷ್ಟು ಸ್ವರಬದ್ಧವಾಗಿ ಅಕ್ಷರಗಳು ಎಲ್ಲೆಲ್ಲಿ ಲೋಪ ಆಗ್ಲಾರ್ದಂಗ ಭಜನೆ ಮಾಡಿದರೂ ಕೂಡ ಅವರಿಗೆ ನೆಮ್ಮದಿ ಸಿಗಲಿಲ್ಲ, ಅವರಿಗೆ ತೃಪ್ತಿ ಆಗಲಿಲ್ಲ, ಪರಮಾತ್ಮನ ದರ್ಶನ ಆಗಲಿಲ್ಲ. ಯಾಕಾಗಲಿಲ್ಲ? ಕುಣದ ಕುಡ್ದ ಅದರಿಂದ ದೇವರು ದೂರ ಆದೇ ಹೊರತು ಸಮೀಪ ಬರಂಗಿಲ್ಲ ಅಂತಾರ ಅವರು. ಪ್ರೀತಿಯಿಂದ ಮಾಡೋದಕ್ಕೂ ನಾವು ಕುಡಿದು ಮಾಡೋದಕ್ಕೂ ಅಂತರ ಭಾಳ ಆಗುತ್ತದ ನೋಡ್ರಿ ಬೇಕಾದ್ರೆ ನೀವು. ಹಾಗೆ ಸುಮ್ಮನೆ ಕುಣದು ಭಜನೆ ಮಾಡಂದ್ರೆ ಯಾರಿಗೆ ಭಜನೆ ಮಾಡೋಕೆ ಬರಂಗಿಲ್ಲ. ಈಗ ಗಣಪತಿ ಹಬ್ಬ ಇರ್ತದಲ್ಲ, ಗಣಪತಿ ಕಳಿಸ್ತಿರ್ತಾರಲ್ಲ, ಹಂಗ ಹೋಗಿ ಯಾರ ಬಾವ್ಯಾಗ ಕುಣ್ಕೋತ ಹಾಕ್ಯಾರ ನಿಮ್ಮೂರಾಗ ಮಾಡ್ತಾರಲ್ಲ ಗಣಪತಿ ಹಬ್ಬ ಎಲ್ಲರ ಊರಾಗು ಓಣಿಗೊಂದು ಗಣ ಪಿಟ್ಟು ಮಾಡ್ತಾರೆ. ಇವತ್ತ ನಾಳೆ DJ ಹಚ್ಚಿ ಕುಣಿತಾರ. ಕುಣಿಯವ್ರು ಹೆಂಗೆ ಕುಣಿತಾರ? ಫುಲ್ ನಿಶಾ ಆದರೆ ಕುಣಿಯಕ್ಕೆ ಬರ್ತದ, ಹಂಗೆ ಕುಣಿಯಕ್ಕೆ ಅವನಿಗೆ ಬರಂಗಿಲ್ಲ.
ಹಾಗೆಲ್ಲ ಮಹಾತ್ಮರು ಕುಣಿದು ಭಜನ ಮಾಡ್ಯಾರ್ರಿ, ಮಾಡಿಲ್ಲಂತಲ್ಲ. ತುಕಾರಾಮ ಭಜನ ಮಾಡಿದ, ಏಕನಾಥ ಮಹಾರಾಜ ಭಜನ ಮಾಡಿದ, ಮೀರಾ ಭಜನ ಮಾಡಿದ್ಲು. ಆದ್ರೆ ನಾವು ಮಾಡಾಕತ್ತೀವಿ ಭಜನ. ಅವರಿಗೆ ದೇವರು ಸಿಕ್ಕ, ನಮಗೆ ದೇವರು ಸಿಗಲಿಲ್ಲ. ಏನಂತ್ರದ ಅಂತ ಕೇಳಿದ್ರ, ಅವರು ಭಾವ ತುಂಬಿ ಭಾವ ವೇಷದೊಳಗ ನಾ ಏನು ಮಾಡಾಕತ್ತೀನಿ ಅಂತಕ್ಕಂಥ ಜ್ಞಾನ ಇರ್ತಿರ್ಲಿಲ್ಲ ಅಂತ ನೋಡ್ರಿ. ಮೈ ಮರೆತು ಮೈ ಮರೆತು ಕುಣಿತಿದ್ರಂತ. ಅಂತ ಆ ಭಕ್ತಿಗೆ ಪರಮಾತ್ಮ ಮೆಚ್ಚುತ್ತಾನೆ ಹೊರತು ಸುಮ್ಮನೆ ನಾವು ಸಂಗೀತದಿಂದ ಪರಮಾತ್ಮನನ್ನ ಒಲಿಸ್ತೀವಿ ಅಂದ್ರ ಕೆಲಸ ಇಲ್ಲ ಅಂತಾರ ಅವರು. ಕೆಲಸ ಇಲ್ಲ. ಎಲ್ಲ ವಿದ್ಯೆಗಳಲ್ಲಿ ಗಾನ ವಿದ್ಯೆ ಶ್ರೇಷ್ಠ ಅಂತ ನಾವು ಹೇಳ್ತೀವಿ ಅಂತಾನೆ ಸರ್ವಜ್ಞ. ಗಾನ ವಿದ್ಯೆಯಲೇಸು, ಎಲ್ಲ ವಿದ್ಯೆಗಳಲ್ಲಿ ಕೇಳ್ತಕ್ಕಂಥವರ ಮನಸ್ಸಿಗೆ ಮುದವನ್ನ ಕೊಡ್ತಕ್ಕಂಥ ವಿದ್ಯೆ ಯಾವುದಾದ್ರೂ ಇತ್ತು ಅಂದ್ರ ಅದು ಗಾನವಿದ್ಯೆ ಅಂತ ಹೇಳ್ತಾರೆ. ಸಂಗೀತ ಎಲ್ಲರನ್ನ ಮೋಹ ಮಾಡ್ತದದು, ಎಲ್ಲರಿಗೂ ಕೂಡ ಮೈ ಮರೆಸ್ತದದು. ಆದ್ರ ಅದರ ಜೊತೆಗೆ ಏನಾಗಬೇಕಂದ್ರ ಭಾವ ಬೆರಿಬೇಕಂತ. ತಾನ್ಸೇನ್ ಆಡ್ತಿದ್ನಂತ ರಾಜನ ಮುಂದ, ಅಕ್ಬರ್ನ ಮುಂದ ತಾನ್ಸೇನ್ ಅಂತಕ್ಕಂಥ ಒಬ್ಬ ಸಂಗೀತಜ್ಞ ಬಹಳ ಸ್ವರಬದ್ಧವಾಗಿ ಹಾಡ್ತಿದ್ದ. ಅವನ ಸಂಗೀತಕ್ಕ ಮಾರು ಹೋಗಿದ್ದ ರಾಜ. ಅವನ ಮನಸ್ಸಿಗೆ ಏನಾದರೂ ಅಸಮಾಧಾನ ಆಗಿತ್ತು, ಅವನಿಗೆ ಸಮಾಧಾನ ಇರಲಿಲ್ಲ ಅಂದ್ರ ಕರೆಯಾಕ ಕಳಿಸ್ತಿದ್ನಂತ. ಅವನಿಗೆ ಕರಿಯಾಕ ಕಳಿಸಿ ಹಾಡಕ್ ಹಚ್ತಿದ್ದ. ಅವನು ಸಂಗೀತ ಹಾಡಕತ್ತಿದಂದ್ರ ರಾಜ ತನ್ನ ದುಃಖವನ್ನ, ತನ್ನ ಚಿಂತೆ ದುಗುಡಗಳನ್ನ ಎಲ್ಲ ಮರೆತು ಪರಮಾತ್ಮನ ಆನಂದದಿಂದ ಆ ಭಜನೆಯನ್ನ ಕೇಳುತ್ತಿದ್ದ. ಮುಗಿದ ಬಳಿಕ ಅವನಿಗೇನು ಕೊಡಬೇಕು, ಸಂಭಾವನೆಯನ್ನ ಕೊಡ್ತಿದ್ದ. ಯಾರಪ್ಪ ನೀನು ಕಲಿಸಿರ್ತಕ್ಕಂಥವ್ರು ಈ ಸಂಗೀತವನ್ನ? ಎಲ್ಲರಿಗೂ ಬರಂಗಿಲ್ಲ ಅದು ಸಂಗೀತ ವಿದ್ಯೆ. ಯಾಕಂತ ಕೇಳಿದ್ರ ಗಂಧರ್ವ ಅಂಶ ಇದ್ದವನಿಗೆ ಸಂಗೀತ ಒಲಿತದ ಅಂತ ಶಾಸ್ತ್ರ ಹೇಳ್ತದ. ನಾವೆಲ್ಲ ಕಲಿಬೇಕಂತೀವಿ, ನಾವೆಲ್ಲರೂ ಆಡ್ಬೇಕಂತೀವಿ, ಹಾಡಾಕ್ ಬರಂಗಿಲ್ಲ. ಯಾಕಂದ್ರ ಅದು ನಾವು ಪ್ರಯತ್ನದಿಂದ ಕಲಿಯುವುದಲ್ಲ, ಜನ್ಮ ಜಾತವಾಗಿ ಬಂದಿರ್ತದ ಕೆಲವರಿಗೆ ಅದು. ಅದಕ್ಕೆ ಶಾಸ್ತ್ರ ಹೇಳ್ತದ, ತಾನ್ಸೇನನ ಸಂಗೀತಕ್ಕ ಮರಳಾಗಿರ್ತಕ್ಕಂಥ ರಾಜ ಅವನಿಗೆ ಏನಾರ ಹಾಡ್ತಿದಪ್ಪ, ನಾನು ಎಲ್ಲ ಚಿಂತೆಯನ್ನ ಒಂದು ಕ್ಷಣದೊಳಗ ಮರೆತು ಬಿಡ್ತೀನಿ, ನಿನಗೆ ಕಲಿಸಿರ್ತಕ್ಕಂಥ ಗುರು ಎಂಥವಿರಬೇಕು ಅಂತಿದ್ರಂತ. ಅವಾಗ ತಾನ್ಸೇನ್ ಹೇಳ್ತಿದ್ದಂತ, ನನ್ನ ಗುರುವಿನ ನನ್ನ ಸಂಗೀತಕ್ಕೆ ನಿನಗಿಷ್ಟ ಆನಂದ, ಇನ್ನು ನನ್ನ ಗುರುವಿನ ಸಂಗೀತವನ್ನ ಕೇಳಿದ್ರ ನೀ ಎಷ್ಟು ಖುಷಿ ಆಗ್ತಿದೋ ಏನೋ ಅಂತ ವರ್ಣನೆ ಮಾಡ್ತಿದ್ದ ಗುರುವಿನಿಂದ.
ಗುರುವಿನ ವರ್ಣನೆ ಮಾಡ್ತಿದ್ದ. ನಾವು ಯಾರಿಂದ ಯಾವ ವಿದ್ಯೆಯನ್ನು ಕಲ್ತಿರ್ತೀವಿ ಆ ಗುರುವಿನ ಉಪಕಾರವನ್ನು ಒಂದಿಲ್ಲ ಒಂದು ದಿನ ಸ್ಮರಣೆ ಮಾಡಲೇಬೇಕು. ಯಾರಿಂದ ಏನೇ ತಗೊಂಡಿರ್ತೀವಿ ಅಂದ್ರೂ ಅವ್ರು ನೆನೆಸ್ಬೇಕ್ರಿ. ಮನುಷ್ಯನ ಸ್ವಭಾವ ಹಿಂಗದ, ಉಪಕಾರ ತಗೊಂಡಿರ್ತದ, ಅವರಿಗೆ ಅಪಕಾರ ಮಾಡ್ತದ. ಹೌದಂತೀರ ಇಲ್ಲ ನೋಡ್ರಿ ನೀವು, ಅಂತಿರ್ತಾರ ಭಾಳ ಮಂದಿ, ಭಾಳ ಉಪಕಾರಗೇಡಿ ಮನುಷ್ಯ ಅದನ್ರಿ, ಅವನು ಕಷ್ಟ ಇದ್ದಾಗ ನಾ ಎಟೆಲ್ಲ ಸಹಾಯ ಮಾಡಿದೆ, ಇವತ್ತವ ಚೊಲೋ ಆಗ್ಯಾನ, ಎಲ್ಲ ಮರ್ತಾನ ನೋಡ್ರಿ ಅಂತಿರ್ತಾರ ಅಂತಾರ. ಯಾಕಂದ್ರ ಮನುಷ್ಯನಿಗೆ ಮರವಿ ಅಂತಕ್ಕಂಥದ್ದು ಬಹಳ ದೊಡ್ಡದದು. ಆದ್ರ ಯಾರಿಂದ ನಾವು ಒಳ್ಳೆಯದನ್ನು ಕಲ್ತೀವಿ, ಯಾರಿಂದ ನಾವು ಉಪಕಾರವನ್ನು ಪಡ್ಕೊಂಡಿವಿ, ನಾವು ಉಸಿರು ಇರುವ ತನಕನೂ ಕೂಡ ಅವ್ರನ್ನ ಮರಿಬಾರ್ದು ಅಂತದ ಶಾಸ್ತ್ರ. ಅದು ಗುರು ಆಗಿರಲಿ, ಅದು ಮಿತ್ರನೇ ಆಗಿರಲಿ, ಮತ್ತು ಯಾರಾದರೂ ಆಗಿರಲಿ ಅಂತ. ಹಂಗ ತಾನ್ಸೇನ್ ಗುರುವಿನ ವರ್ಣನೆ ಮಾಡ್ತಿದ್ದ. ನನ್ನ ಗುರುವಿನ ಸಂಗೀತವನ್ನು ಕೇಳಿದ್ರ ನೀ ಇನ್ನೂ ಎಷ್ಟು ಆನಂದ ಪಡ್ತಿದ್ಯೋ ಗೊತ್ತಿಲ್ಲ ಅಂತ ಸಂತೋಷದಿಂದ ವರ್ಣನೆ ಮಾಡ್ತಿರುವಾಗ ರಾಜ ಅಂದಂತ, ಹಂಗಾದ್ರ ನಿನ್ನ ಗುರುಗಳನ್ನು ಒಂದು ದಿನ ನನ್ನ ಸಭಾ ಕರ್ಕೊಂಡು ಬಾ, ನಮ್ಮ ಅರಮನೆಯೊಳಗೆ ಅವರಿಗೂ ಕೂಡ ಸಮಯ ಕೂಡ ಕೇಳ್ತೀನಿ ಅಂದಂತ. ಅವಾಗ ಒಂದಂತ, ನಾನು ದುಡ್ಡಿಗೆ ಆಸೆ ಮಾಡಿ ನೀ ಕರೆದಾಗ ಬಂದು ಹಾಡಾಕ ನನ್ನ ಗುರು ಸಾಮಾನ್ಯ ಅಂತವಲ್ಲ ಅಂದ್ರ ಅವರು. ಆಸೆ ಆಮಿಷಗಳನ್ನು ತೊರೆದು ನಿಂತು ಪರಮಾತ್ಮನಿಗಾಗಿ ಹಾಡ್ತಕ್ಕಂಥ ಸದ್ಗುರುನಾಥ ನಾವು ಹಾಡಂದಾಗ ಅವ್ರು ಹಾಡಂಗಿಲ್ಲ ಅಂತ ಹೇಳ್ತಿದ್ರಂತ. ಹಾಡಂದಾಗ ಹಾಡಂಗಿಲ್ಲ, ಮತ್ತೆ ಹೆಂಗೆ ಮಾಡ್ಬೇಕು? ಅವ್ರು ಯಾರು ಕರೆದ್ರು ಬರಂಗಿಲ್ರಿ, ಅವರಿದ್ದಲ್ಲೇ ನಾವು ಹೋಗ್ಬೇಕು ಕೇಳ್ಬೇಕಂದ್ರ ಅಂತ ಹೇಳಿದ. ಹಂಗಾದ್ರೆ ಎಲ್ಲಿರ್ತಾರ? ನಿಮ್ಗೆ ಅಷ್ಟು ತೀವ್ರತೆ ಇತ್ತು ಕೇಳ್ಬೇಕಂದ್ರೆ ನಡ್ರಿ ಹೋಗೋಣ ಅಂತ ತಿಳ್ಕೊಂಡು ಗುರುಗಳಿರ್ತಕ್ಕಂಥ ಜಾಗ ಕರ್ಕೊಂಡೋದರು. ಗುರುಗಳು ಕಣ್ಣು ಮುಚ್ಚಿ ಸಮಾಧಿ ಒಳಗೆ ಕುಂತಿದ್ರು. ಪರಮಾತ್ಮನ ಧ್ಯಾನವನ್ನ ಮಾಡ್ತಾ ಮಾಡ್ತಾ ಕುಂತಿದ್ದ. ಅವಾಗ ತಾನ್ಸೇನ್ ಹೇಳ್ದಂತ, ನೋಡ್ರಿ, ನಿಮ್ಮನ್ನ ನೋಡಿದ್ರ ಅವ್ರು ಹಾಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ದೇವರಿಗಾಗಿ ಹಾಡ್ತಕ್ಕಂಥ ಮಹಾತ್ಮ ರಾಜನಿಗಾಗಿ ಆಡುವ ಅವಶ್ಯಕತೆ ಅವ್ರಿಗೆ ಇರಂಗಿಲ್ಲ, ಅದಕ್ಕೆ ನೀವು ದೂರೇ ನಿಂದರ್ರಿ ಅಂತ ತಿಳ್ಕೊಂಡು ಒಂದು ದೊಡ್ಡ ಆಲದ ಗಿಡದ ಮರಿಗೆ ನಿಂದರ್ಸಿದ್ನಂತ ರಾಜನಿಗೆ. ರಾಜನಿಗೆ ನಿಂದರ್ಸಿ ಹೋದ ಗುರುಗಳ ಸಮೀಪಕ್ಕ. ಉದ್ದಕ್ಕ ಸಾಷ್ಟಾಂಗ ನಮಸ್ಕಾರ ಹಾಕಿದ. ನಮಸ್ಕಾರ ಹಾಕಿದ್ರು ಗುರುಗಳು ಕಣ್ಣೇ ತೆಗಿಲಿಲ್ಲ, ನೋಡಲಿಲ್ಲ, ಮಾತಾಡಿಸ್ಲಿಲ್ಲ. ಹೆಂಗೆ ಮಾಡ್ಬೇಕಪ್ಪ, ನಾ ರಾಜನ ಕರ್ಕೊಂಡು ಬಂದೀನಿ, ನನ್ನ ಗುರುಗಳಿಂದ ಸಂಗೀತ ಅವನಿಗೆ ಕೇಳಿಸ್ಬೇಕಂತ. ಮತ್ತೀಗ ಗುರುಗಳ ಕಣ್ಣು ತೆಗೆದಿಲ್ಲ ಅಂದ್ರೆ ಹೆಂಗೆ ಆಡ್ತಾರ ಅವರು, ಹೇಳಾಕರ ಹೆಂಗೆ ಬರ್ತದ ಅವರಿಗೆ? ನಾನು ಸಮಾಧಿಯಿಂದ ಎಬ್ಬಿಸಿರಬಾರ್ದು, ಅವರಿಗೆ ಎಚ್ಚರ ಆಗ್ಬೇಕು, ಏನಾದರೂ ಒಂದು ಉಪಾಯ ಮಾಡಬೇಕು ಅಂತ ತಿಳ್ಕೊಂಡು ವಿಚಾರ ಮಾಡಿ ರಾಗಬದ್ಧವಾಗಿ ಸಂಗೀತವನ್ನು ಪ್ರಾರಂಭ ಮಾಡಿದ. ರಾಗವನ್ನು ನುಡಿಸ್ತಾ ನುಡಿಸ್ತಾ ತಪ್ಪು ರಾಗ ನುಡಿಸಕತ್ತಿ ಬಿಟ್ಟ ಅಂತ. ಯಾವಾಗ ತಪ್ಪು ನುಡಿಸಕತ್ತಿದ್ದ, ಗುರುಗಳು ಪಟ್ನ ಕಣ ತೆಗೆದಂತ, ಏ ತಪ್ಪಾಡಕತ್ತಿದ್ ನೋಡು ಅಂದ್ರ ಅವ್ರು, ಏ ತಪ್ಪಾಯ್ತು ಅಂದ್ರ ಅವರು. ಯಪ್ಪ ಮರ್ತೀನಿ ನೋಡ್ರಿ ನಾನು ಅಂದಂತ. ಗೊತ್ತಿತ್ತು ಕರೆ, ಮರ್ತೀನ್ರಿ ಅಪ್ಪ, ಹೆಂಗೆ ಆಡ್ಬೇಕು ನನಗೂ ಒಂದಿಷ್ಟು ಹೇಳ್ರಪ್ಪ ಇದನ್ನ ಅಂತಂದಾಗ, ಅವಾಗ ನಾನು ಕಲಿಸಿರ್ತಕ್ಕಂಥ ವಿದ್ಯೆ ಎಲ್ಲಿನೂ ಕೂಡ ವಿಫಲ ಆಗಬಾರ್ದು, ತಪ್ಪಬಾರದು, ಅದನ್ನು ಸಂಪೂರ್ಣವಾಗಿ ಕಲಿಸಿಕೊಡಬೇಕಂತಕ್ಕಂಥ ಗುಣ ಗುರುವಿನಲ್ಲಿರ್ತದ. ಅದಕ್ಕೆ ಗುರುಗಳು ಪುನಃ ಪ್ರಾರಂಭ ಮಾಡಿದ್ರಂತ. ರಾಗವನ್ನು ನುಡಿಸಿ ಸಂಗೀತವನ್ನು ಹಾಡಕತ್ತಿದ್ರು. ಹಾಡ್ತಾ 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 ಮೈ ಮರೆತಿದ್ದ ಪುಣ್ಯಾತ್ಮ ಮರಿಗೆ ಆಲದ ಗಿಡದ ಮರಿಗೆ ನಿಂತು ರಾಜ ಕೇಳಿ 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 ಅಲ್ಲೇ ಸಮಾಧಿನೇ ಎತ್ತಿತ್ತಂತ ಅವನಿಗೆ. ನೋಡ್ರಿ, ರಾಜಶೀಕವಾಗಿರ್ತಕ್ಕಂಥ ಒಬ್ಬ ರಾಜ ವಿಲಾಸದಲ್ಲಿ ಭೋಗದೊಳಗ ಮುಳುಗಿರ್ತಕ್ಕಂಥವನು ಒಬ್ಬ ಮಹಾತ್ಮ ಜ್ಞಾನಿಯ ಸಂಗೀತಕ್ಕ ಮನಸ್ಸೋತು ಅವನಿಗೆ ಕೂಡ ಸಮಾಧಿ ಹತ್ತಿರಬೇಕಂದ್ರೆ ಅವ್ರು ಹೆಂಗೆ ಆಡಿರಬೇಕು? ಎಷ್ಟೊತ್ತಿನ ಹೊತ್ತಿಗೆ ಆಡಿ ಆಡಿ ತಮ್ಮ ಸಂಗೀತವನ್ನು ಮುಗಿಸಿ ನಾ ಬರ್ತೀನ್ರಿ ಅಪ್ಪ ಅಂತ ತಾನ್ಸೇನು ಗುರುಗಳ ಆಜ್ಞೆ ಪಡ್ಕೊಂಡು ಹೊಂಟ. ರಾಜನ ಹತ್ರ ಬಂದು ನೋಡ್ತಾನ, ಮೈ ಮರ್ತೇ ನಿಂತು ಬಿಟ್ಟಾನ. ಎಬ್ಬಿಸಿದ, ಅಳಿಗಾಡಿಸಿದ, ಹೇಳ್ರಿ ಹೋಗನ್ರಿ ಅರಮನೆಗೆ ಹೋಗನ್ರಿ ಅಂತ. ಆಶ್ಚರ್ಯ ಆಯ್ತಂತ ಅವನಿಗೆ, ರಾಜನಿಗೆ. ಎಂಥ ಗುರು ಅಪ್ಪ, ಅಂಥ ಗುರುವಿನಿಂದ ಇಂಥ ವಿದ್ಯೆಯನ್ನು ಪಡೆದಿರ್ತಕ್ಕಂಥ ನೀನೇ ಧನ್ಯ ಇದ್ದಿ ನೋಡು ಅಂತ ಉದ್ಗಾರವನ್ನು ವ್ಯಕ್ತಪಡಿಸ್ತಿದ್ದ. ನಾ ಹೇಳೋ ತಾತ್ಪರ್ಯ ಏನು ಅಂತ ಕೇಳಿದ್ರ, ಬಹಳ ಜನ ವೇದಪ್ರಿಯ ಶಿವನೆಂಬರು, ವೇದಪ್ರಿಯ ಶಿವನಲ್ಲವಯ್ಯ. ನಾವಂತೀವಿ ವೇದಪ್ರಿಯ ಅದನ ಅಂತ, ನಾದಪ್ರಿಯ ಅದನ ಅಂತೀವಿ, ವೇದಪ್ರಿಯ ಅಂತೀವಿ. ನಾದಪ್ರಿಯ ಅಂದ್ರೂ ಅವನು ನಾದಕ್ಕ ಒಲಿಯಂಗಿಲ್ಲ. ವೇದಪ್ರಿಯ ಶಿವನೆಂಬರು, ವೇದಗಳನ್ನು ಕಲ್ತವನು ಆ ವೇದಕ್ಕ ಪರಮಾತ್ಮನ ಸಾಕ್ಷಾತ್ಕಾರ ಮಾಡ್ಕೊಳ್ತಾನೇನು ಅದರಿಂದ ಅಂತ ಕೇಳಿದ್ರ ಅದು ಆಗಂಗಿಲ್ಲ ಅಂದ್ರ ಅವರು. ಆಗಂಗಿಲ್ಲ ಅದು. ಯಾಕಂತ ಕೇಳಿದ್ರ, ಕೇಳ್ತೀವಿ, ನಾದವ ಮಾಡಿದ ರಾವಣಂಗೆ ಅರೆಯಾಯುಷ್ಯವಾಯಿತು. ನಾದವನ್ನ ನುಡಿಸಿರ್ತಕ್ಕಂಥ ರಾವಣನಿಗೆ ಅರ್ಧ ಆಯುಷ್ಯ ಆಯಿತು, ಪೂರ ಆಯುಷ್ಯನು ಮುಗಿಲಾರ್ದನೆ ಅರ್ಧಕ್ಕೆ ಸತ್ತೋಯ್ತು. ಇನ್ನೂ ಆಯುಷ್ಯ ಇಟ್ಟುಕೊಂಡು ರಾವಣ ವೇದವನೋದಿದ ಬ್ರಹ್ಮನ ಶಿರ ಹೋಯಿತು. ಯಾವಾಗ ವೇದವನ್ನ ಬಲ್ಲಂತ 4 ವೇದಗಳನ್ನು ನಿರರ್ಗಳವಾಗಿ ಪಠಣೆ ಮಾಡಿ ಕಲ್ತಿರ್ತಕ್ಕಂಥ ಬ್ರಹ್ಮ ಅಹಂಕಾರ ಬಂದಿತ್ತಂತ ಐದು ಮುಖ ಇರ್ತಕ್ಕಂಥ ಬ್ರಹ್ಮಂದು ಅವನ ಅಹಂಕಾರಕ್ಕಾಗಿ ಪರಮಾತ್ಮ ಒಂದು ಶಿರವನ್ನೇ ತೆಗೆದ ಅಂತ ಇತಿಹಾಸ ಬರ್ತದ. ಅವನಿಗೂ ಕೂಡ ಏನಾಯ್ತ್ರಿ? ಶಿರ ಹೋಯಿತ್ತು. ಹಂಗಾದ್ರ ಪರಮಾತ್ಮ ಎದಕ್ಕೆ ಒಲಿತೇನ್ರಿ ಅಂತ ಕೇಳಿದ್ರ, ವೇದಪ್ರಿಯನೂ ಅಲ್ಲ, ನಾದಪ್ರಿಯನೂ ಅಲ್ಲ, ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ. ಪರಮಾತ್ಮ ಅಂತ ನಿಜವಾಗಿರ್ತಕ್ಕಂಥ ಭಕ್ತಿಗೆ ಮಾತ್ರ ಒಲಿತನ ನೋಡು ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದಾರ. ಆ ವಚನವನ್ನ ನಾವೀಗ ಕೇಳೋಣ.
ನಾದ ಪ್ರಿಯ ಶಿವನೆಂಬರು, ನಾದ ಪ್ರಿಯ ಶಿವನಲ್ಲವಯ್ಯ. ವೇದ ಪ್ರಿಯ ಶಿವನೆಂಬರು, ವೇದ ಪ್ರಿಯ ಶಿವನಲ್ಲವಯ್ಯ. ನಾದ ಪ್ರಿಯ ಶಿವನೆಂಬರು, ನಾದ ಪ್ರಿಯ ಶಿವನಲ್ಲವಯ್ಯ. ವೇದ ಪ್ರಿಯ ಶಿವನೆಂಬರು, ವೇದ ಪ್ರಿಯ ಶಿವನಲ್ಲವಯ್ಯ. ನಾದವ ಮಾಡಿದ, ನಾದವ ಮಾಡಿದ, ನಾದವ ಮಾಡಿದ, ನಾದವ ಮಾಡಿದ, ನಾದವ ಮಾಡಿದ, ನಾದವ ಮಾಡಿದ, ನಾದವ ಮಾಡಿದ ರಾವಣಂಗೆ ಅರಿ ಆವಿಸ್ಯವಾಯಿತು. ನಾದವ ಮಾಡಿದ, ನಾದವ ಮಾಡಿದ ರಾವಣಂಗೆ ಅರಿ ಆವಿಸ್ಯವಾಯಿತು. ವೇದವನೋದಿದ ಬ್ರಹ್ಮನ ಶಿರ ಹೋಯಿತು. ವೇದವನೋದಿದ ಬ್ರಹ್ಮನ ಶಿರ ಹೋಯಿತು. ನಾದ ಪ್ರಿಯನು ಅಲ್ಲ, ವೇದ ಪ್ರಿಯನು ಅಲ್ಲ, ನಾದ ಪ್ರಿಯನು ಅಲ್ಲ, ವೇದ ಪ್ರಿಯನು ಅಲ್ಲ, ಭಕ್ತಿ ಪ್ರಿಯ ಕೂಡಲ ಸಂಗಮ ದೇವಾ. ಭಕ್ತಿ ಪ್ರಿಯ ಕೂಡಲ ಸಂಗಮ ದೇವಾ. ನಾದ ಪ್ರಿಯ ಶಿವನೆಂಬರು, ನಾದ ಪ್ರಿಯ ಶಿವನಲ್ಲವಯ್ಯ. ವೇದವನೋದಿದ, ವೇದವನೋದಿದ, ನಾದವ ಮಾಡಿದ, ನಾದವ ಮಾಡಿದ, ರಾವಣಂಗೆ ಅರಿ ಆವೇಶವಾಯಿತು. ವೇದವನೋದಿದ ಬ್ರಹ್ಮನ ಶಿರ ಹೋಯಿತು. ವೇದವನೋದಿದ ಬ್ರಹ್ಮನ ಶಿರ ಹೋಯಿತು. ನಾದ ಪ್ರಿಯನು ಅಲ್ಲ, ವೇದ ಪ್ರಿಯನು ಅಲ್ಲ, ನಾದ ಪ್ರಿಯನು ಅಲ್ಲ, ವೇದ ಪ್ರಿಯನು ಅಲ್ಲ, ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವಾ. ನಾದ ಪ್ರಿಯ ಶಿವನೆಂಬರು, ನಾದ ಪ್ರಿಯ ಶಿವನಲ್ಲವಯ್ಯ. ನಾದ ಪ್ರಿಯ, ನಾದ ಪ್ರಿಯ ಶಿವನೆಂಬರು, ನಾದ ಪ್ರಿಯ ಶಿವನಲ್ಲವಯ್ಯ. ನಾದವ ಮಾಡಿದ, ನಾದವ ಮಾಡಿದ, ನಾದವ ಮಾಡಿದ, ನಾದವ ಮಾಡಿದ, ರಾವಣಂಗೆ ಅರಿ ಆವೇಶವಾಯಿತು. ವೇದವನೋದಿದ ಬ್ರಹ್ಮನ ಶಿರ ಹೋಯಿತು. ವೇದವನೋದಿದ ಬ್ರಹ್ಮನ ಶಿರ ಹೋಯಿತು. ನಾದ ಪ್ರಿಯನು ಅಲ್ಲ, ವೇದ ಪ್ರಿಯನು ಅಲ್ಲ, ನಾದ ಪ್ರಿಯನು ಅಲ್ಲ, ವೇದ ಪ್ರಿಯನು ಅಲ್ಲ, ಭಕ್ತಿ ಪ್ರಿಯ ನಮ್ಮಲ ಸಂಗಮ ದೇವಾ. ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವಾ. ನಾದ ಪ್ರಿಯ ಶಿವನೆಂಬರು, ನಾದ ಪ್ರಿಯ ಶಿವನಲ್ಲವಯ್ಯ. ವೇದ ಪ್ರಿಯ ಶಿವನೆಂಬರು, ವೇದ ಪ್ರಿಯ ಶಿವನಲ್ಲವಯ್ಯ. ನಾದ ಪ್ರಿಯ ಶಿವನೆಂಬರು.
ನಾದ ಪ್ರಿಯ, ನಾದ ಪ್ರಿಯ, ನಾದ ಪ್ರಿಯ ಶಿವನೆಂಬರು. ನಾದ ಪ್ರಿಯ ಶಿವನಲ್ಲವಯ್ಯ.